ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಶುಂಭ ನಿಶುಂಭರ ಬಗ್ಗೆ ಸಂಬಂಧಪಟ್ಟಂತೆ ಏನು ಶುಂಭ ನಿಶುಂಭರಿದ್ದಾರೆ, ಈ ಶುಂಭ ನಿಶುಂಭರ ಕಾರ್ಯಾವಳಿಯ ಬಗ್ಗೆ ಅಯ್ಯೋ ನಮ್ಗೇನು ಅದನ್ನ ಕಟ್ಕೊಂಡು ಅಂತ ನಿಮ್ಗೆ ಅನ್ಸ್ಬೋದು. ಇದನ್ನ ವರ್ತಮಾನ ಕಾಲಕ್ಕೂ ಕೂಡ ನಾವು ಅನ್ವೇಷಿಸಿ ನೋಡುವುದಾದರೆ ಏನು ಶುಂಭ ನಿಶುಂಭರು ಯಾರಿದ್ದಾರೆ ಅದನ್ನ ನಾವು ವರ್ತಮಾನ ಕಾಲಕ್ಕೂ ಕೂಡ ಅನ್ವೇಷಿಸಿ ನೋಡುವುದಾದರೆ ನಾವು ಮೊದಲು ಅವರ ಚಿತ್ರಣವನ್ನ ತಿಳಿತಕ್ಕಂಥದ್ದು ಅಗತ್ಯ ಇದೆ. ಶುಂಭ ನಿಶುಂಭರ ಬಗ್ಗೆ ನೀವು ಕೇಳಿದ್ದೀರಾ. ಚಂಡಮುಂಡ ಆಗಿರಬಹುದು, ರಕ್ತ ಬೀಜಾಸುರ ಆಗಿರಬಹುದು, ಹಾಗೆಯೇ ಧೂಮ್ರಲೋಚನ ಆಗಿರಬಹುದು, ಇವ್ರ ಬಗ್ಗೆ ಎಲ್ಲ ನೀವು ಕೇಳೇ ಇದ್ದೀರಾ. ದೇವಿ ಮಹಾತ್ಮೆಯಲ್ಲಿ ಮತ್ತು ದುರ್ಗ ಸಪ್ತಶತಿಯಲ್ಲಿ ವಿಶೇಷವಾಗಿ ಹದಿಮೂರು ಅಧ್ಯಾಯಗಳು, ಹದಿನಾಲ್ಕನೆಯದು ಶಿವಪ್ಪನಿಗೆ ಸಂಬಂಧಪಟ್ಟಂತೆ, ತಾಯಿಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥದ್ದು. ಈ ಹದಿಮೂರು ಅಧ್ಯಾಯಗಳಲ್ಲಿ ವಿಶೇಷವಾಗಿ ಮೂರು ಭಾಗಗಳನ್ನು ಒಳಗೊಂಡಂತಹ ಕಥಾ ಪ್ರವಚನವನ್ನ ನಾವು ಕೇಳ್ಬೋದು. ಇದರಲ್ಲಿ ಕೊನೆಯ ಹಂತದಲ್ಲಿ ಬರ್ತಕ್ಕಂಥದ್ದು ಶುಂಭ ಮತ್ತು ನಿಶುಂಭ ವಧೆಯ ಬಗ್ಗೆ. ಇವರು ಸಾಯ್ತಕ್ಕಂಥ ಸಂದರ್ಭದಲ್ಲಿ ಅಷ್ಟೊಂದು ಆಕ್ರಮಣಕಾರಿ ಇದ್ರು, ಹಾನಿಕಾರಕ ಇದ್ರು. ಹಾಗಿದ್ದು ಕೂಡ ಇವರು ಅವನತಿಯನ್ನ ಹೊಂದುವ ಕಾಲಕ್ಕೆ ಈ ಶುಂಭ ನಿಶುಂಭರ ಮನಸ್ಥಿತಿ ಹೇಗಿತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಏಕೆಂದ್ರೆ ಈ ಜಗತ್ತಿನಲ್ಲಿ ಇರ್ತಕ್ಕಂತಹ ಕೆಲ ಜೀವಿಗಳು, ದೇಹ ಇರೋರು, ದೇಹ ಇಲ್ಲದೆ ಇದ್ದವರು, ಅವರ ಉದ್ದೇಶದ ಹಿಂದೆ ಸ್ವಾರ್ಥ ಕೂಡ ಅಡಗಿರುತ್ತೆ. ಅದನ್ನ ನಾವು ಶುಂಭ ನಿಶುಂಭರ ಮನಸ್ಥಿತಿಯನ್ನ ನಾವು ನೋಡುವುದಾದರೆ ಆ ಸಮಯಕ್ಕೆ ಶುಂಭ ನಿಶುಂಭರು ಎಷ್ಟು ಜೀವಗಳಿಗೆ ಹಾನಿ ಮಾಡಿದ್ರು, ಅವರ ಜೀವನ ಕಿತ್ಕೊಂಡ್ರು, ಧಾರ್ಮಿಕ ಕಾರ್ಯಗಳಿಗೆ ಅಡಚಣೆಯನ್ನ ಉಂಟು ಮಾಡಿದ್ರು, ದೈವಶಕ್ತಿಯ ವಿರುದ್ಧ ಮಾತನಾಡಿದ್ರು, ದೈವಶಕ್ತಿ ವಿರುದ್ಧ ಕಾರ್ಯವನ್ನ ಮಾಡಿದ್ರು, ದೈವಶಕ್ತಿ ವಿರುದ್ಧ ಪಿತೂರಿಯನ್ನ ನಡೆಸಿದ್ರು. ಇಂಥ ಎಲ್ಲಾ ಕಾರ್ಯಗಳನ್ನ ಮಾಡಿ ಕೊನೆಗೆ ತಾಯಿಯನ್ನೇ ಯುದ್ಧಕ್ಕೆ ಬರುವಂತಹ ಸಂದರ್ಭ ನಿರ್ಮಾಣ ಮಾಡಿದ್ರು. ಅದಕ್ಕೆ ಕಾರಣ ನಿಮಗೆ ಗೊತ್ತಿದೆ. ವರ ಪಡ್ಕೊಂಡ್ರು, ತಪಸ್ಸನ್ನ ಮಾಡಿದ್ರು, ವರ ಪಡ್ಕೊಂಡ್ರು. ಅವ್ರೇನ್ ಸುಮ್ ಸುಮ್ನೆ ಮಾಡಿಲ್ಲ, ಅವ್ರು ಶ್ರಮ ಪಟ್ಟಾರೆ. ಭಗವಂತನನ್ನ ಸ್ಮರಣೆ ಮಾಡಿದ್ರು, ತಪಸ್ಸನ್ನ ಮಾಡಿದ್ರು.
ಧ್ಯಾನವನ್ನ ಮಾಡಿದ್ರು, ತನ್ನ ಜೀವನದ ಅಮೂಲ್ಯ ಸಮಯದಲ್ಲಿ ಕಾರ್ಯವನ್ನು ಕೂಡ ಮಾಡಿದ್ದಾರೆ ಶಕ್ತಿ ಸಂಪಾದನೆಗೆ. ಅದರಲ್ಲೂ ಕೂಡ ಅವರ ಯೋಜನೆಗಳೇ ಅಡಕವಾಗಿದೆ. ಹಾಗಾದ್ರೆ ಯಾವ ರೀತಿಯಾದಂಥ ಯೋಜನೆಗಳು ಶುಂಭ ನಿಶುಂಭರ ಯಾವ ರೀತಿಯಾದಂಥ ಯೋಜನೆಗಳನ್ನ ನಾವು ನೋಡ್ತೇವೆ ಇಲ್ಲಿ? ಅಷ್ಟು ತಪಸ್ಸು ಮಾಡಿ ಅಂತ ಶಕ್ತಿಯನ್ನ ಪಡೆದು, ಅದರಲ್ಲೂ ನೋಡಿ ರಾಕ್ಷಸಿ ಕೃತ್ಯ ಅಂತ ನಾವು ಕರೀತೇವೆ. ಅದರಲ್ಲೂ ಕೂಡ ಅವರ ದೂರಲೋಚನೆ, ದುರಾಲೋಚನೆ ಅಲ್ಲ, ದೂರದ ಆಲೋಚನೆ ಅಡಗಿದೆ. ಗಮನಿಸಿ, ಬ್ರಹ್ಮದೇವನನ್ನ ಕುರಿತು ತಪಸ್ಸು ಮಾಡೋದಾಗ್ಲಿ, ವಿಷ್ಣುದೇವನನ್ನ ಕುರಿತು, ಶಿವಪ್ಪನನ್ನ ಕುರಿತು ತಪಸ್ಸು ಮಾಡೋದಾಗ್ಲಿ, ತಾಯಿಯನ್ನ ಕುರಿತು ತಪಸ್ಸು ಮಾಡೋದಾಗ್ಲಿ, ಯಾರೇ ಯಾವುದೇ ತಪಸ್ಸು ಮಾಡಿದ್ರು ಕೇಳೋದೇ ಒಂದು, ನಾನು ಸಾಯ್ಬಾರ್ದು. ಇದು ಅವ್ರ ಮೂಲ ಮಂತ್ರ. ನಾನು ಅಜರ ಅಮರವಾಗಬೇಕು ಅಂತ ಕೇಳ್ತಕ್ಕಂಥದ್ದು. ಭಗವಂತನ ಸ್ಮರಣೆ ಮಾಡಿರ್ತಾರಲ್ವಾ, ಪ್ರಾರ್ಥನೆ ಮಾಡಿರ್ತಾರಲ್ವಾ, ಅದಕ್ಕೆ ಹೇಳಿದ್ದು ಇಡೀ ಜಗತ್ತಿನ ಜೀವಕುಲ ಎಲ್ಲ ಕೂಡ ಭಗವಂತನ ಸಂತಾನ. ಹಾಗಾಗಿ ಅವರು ಮೂಲವನ್ನೇ ಆರಾಧನೆ ಮಾಡ್ತಾರೆ. ಬ್ರಹ್ಮದೇವನನ್ನ ಕುರಿತು, ವಿಷ್ಣುದೇವನನ್ನ ಕುರಿತು, ತಾಯಿಯನ್ನು ಕುರಿತು, ಶಿವಪ್ಪನನ್ನ ಕುರಿತು ಆರಾಧನೆ ಮಾಡ್ತಾರೆ. ಯಾಕೆಂದ್ರೆ ಮೂಲ ಅವರೇ. ಅಲ್ಲಿ ಕೇಳ್ತಕ್ಕಂಥದ್ದು ಒಂದು, ನಾನು ಅಜರ ಅಮರ ಆಗ್ಬೇಕು, ನಾನು ಸಾಯ್ಬಾರ್ದು. ಆತ್ಮಾವಿನಾಶಿ ಅನ್ನೋದು ಗೊತ್ತಿರುತ್ತವೆ. ಆದಾಗ್ಯೂ ಕೂಡ ಈ ಮನುಷ್ಯ ದೇಹದ ರೀತಿಯಾಗಿ ರಾಕ್ಷಸಿ ದೇಹ ಪಡೆದಿರ್ತಾರಲ್ವಾ, ಹಾಗಾಗಿ ನಾನ್ ಸಾಯ್ಬಾರ್ದು, ನಾನು ಅಜರಾಮರ ಆಗ್ಬೇಕಂತ ಕೇಳ್ತಾರೆ. ಅವ್ರಿಗೆ ಗೊತ್ತಿರತ್ತೆ, ನೀನ್ ಅಜರಾಮರ ಆಗ್ಬೇಕು ಅಂತ ಕೇಳಿದ್ರೆ ಕೊಡೋದಿಲ್ಲ. ನಾನು ಧ್ಯಾನವನ್ನ ಮಾಡಿರೋದಕ್ಕೆ, ತಪಸ್ಸನ್ನ ಮಾಡಿರೋದಕ್ಕೆ, ನನ್ನ ಆಯಸ್ಸನ್ನ ಒಂದು ಸಕಾರಾತ್ಮಕ ಕಾರ್ಯಗಳಲ್ಲಿ ಜಪ ಮಾಡೋದಾಗಿರ್ಬೋದು, ಧ್ಯಾನ ಮಾಡೋದಾಗಿರ್ಬೋದು, ನಾನು ತೊಡಗಿಸಿದ್ದೇನೆ. ಅದಕ್ಕೋಸ್ಕರ ಅದಕ್ಕೆ ಸರಿಯಾದ ಪರಿಣಾಮ ಸಿಕ್ಕೇ ಸಿಗುತ್ತೆ ಅಂತ ಅವ್ರಿಗೆ ಗೊತ್ತು, ಶುಭ ಫಲ ಸಿಕ್ಕೇ ಸಿಗುತ್ತೆ ಅಂತ ಗೊತ್ತು. ಅದಕ್ಕೆ ದೇವ್ರೇನ್ ಮಾಡ್ತಾರೆ, ಇಲ್ಲ ನಿನಗೆ ಆ ರೀತಿಯಾಗಿ ಅಮರರಾಗ್ತಕ್ಕಂಥ ವರವನ್ನ ನಾನು ಕೊಡ್ಲಾರೆ, ಬದಲಿಗೆ ಇಂತಹ ರೀತಿಯಲ್ಲೇ ನಿನಗೆ ಮರಣ ಬರಬೇಕು ಅಂತ ನೀನ್ ಕೇಳಿದ್ರೆ ನಾನು ಕೊಡ್ತೇನೆ. ಒಂದು ತಾರಕಾಸುರ ಶಿವಶಕ್ತಿಯ ಮಗನಿಂದ ನನ್ನ ಆ ಇದಾಗ್ಬೇಕು ಅಂತ, ಅಂತ್ಯ ಆಗ್ಬೇಕು ಅಂತ ಕೇಳ್ಬಿಡ್ತಾನೆ. ಆ ಶಿವಶಕ್ತಿ ಅವರಿಗೆ ಮಕ್ಕಳೆಲ್ಲ ಆಗ್ತಾವೆ, ಅವ ತಾಯಿಗೆ ಶಾಪ ಇದೆಯಲ್ಲ. ಮನ್ಮಥನ ಪತ್ನಿ ರಂಭ, ರಂಬಾಲ್ ರತಿ, ರತಿದೇವಿ ತಾಯಿಗೆ ಶಾಪವನ್ನಿಟ್ಟಿರ್ತಾಳೆ. ಆ ಕಾರಣದಿಂದ ಮಕ್ಕಳಾಗೋದಿಲ್ಲ. ಅದನ್ನ ತಾರಕಾಸುರ ಬಲ್ಲವನಾಗಿರ್ತಾನೆ. ಯಾವಾಗ ತಾರಕಾಸುರ ಬಲ್ಲವನಾಗಿದ್ದ ಅಂತ ಸಂದರ್ಭದಲ್ಲಿ ಶಿವಶಕ್ತಿಯ ಪುತ್ರ ನನ್ನ ಸಂಹಾರಕ್ಕೆ ಕಾರಣವಾಗ್ಬೇಕು ಅಂದ್ಬಿಡ್ತಾನೆ.
ಹಾಗಿದ್ಮೇಲೆ ಭಗವಂತನ ಲೀಲೆ ಮತ್ತು ಕಾರ್ಯದ ಬಗ್ಗೆ ಯಾರಿಗೆ ಗೊತ್ತಿದೆ? ಅವ್ರಿಗೆ ಎಷ್ಟು ಹೇಳ್ಬೇಕಷ್ಟೇ ಹೇಳೋದು, ಮಿಕ್ಕಿದ್ದೆಲ್ಲನ್ನು ಗುಪ್ತವಾಗಿ ಇಡೋದು. ಏಕೆಂದ್ರೆ ಇವರೆಲ್ಲ ಹೋಗಿ ಸಮಸ್ಯೆ ಉಂಟು ಮಾಡ್ತಾರೆ, ಈ ಕಾರ್ಯಗಳೆಲ್ಲ ದೀರ್ಘವಾಗಿ ಎಳೆದು ಬಿಡ್ತಾರೆ, ಕ್ಷಿಪ್ರಗತಿಯಲ್ಲಿ ಮುಗ್ಸೋಕ್ ಆಗೋದಿಲ್ಲ ಅಂತ. ನಂತರದಲ್ಲಿ ಷಣ್ಮುಖ ಸುಬ್ಬಪ್ಪ ಹುಟ್ಟಲಿಲ್ವಾ? ಶಕ್ತಿ ರೂಪದಲ್ಲಿ ಹುಟ್ಟುತ್ತಾರೆ. ಈ ಒಂದು ಮನುಷ್ಯ ರೂಪದಲ್ಲಿ ಅವರು ಜನನ ಪಡೆದೋದ್ರೆ ಶಕ್ತಿ ರೂಪದಲ್ಲಿ ಹುಟ್ಟಿ ನಂತರ ಮನುಷ್ಯ ರೂಪವನ್ನು ಪಡ್ಕೋತಾರೆ. ಹೀಗಾಗಿ ಅವರಿಗೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ಮರಣ ಅಂತಕ್ಕಂಥ ಸಂದರ್ಭ ಏನು ವಿಶೇಷವಾಗಿ ಕೇಳ್ತಾರೆ. ರಾವಣ ಏನ್ ಕೇಳ್ತಾನೆ, ಹಾಗೆ ಹಿರಣ್ಯಕಶ್ಯಪು ಏನ್ ಕೇಳ್ತಾನೆ, ಹಿರಣ್ಯಾಕ್ಷ ಏನ್ ಕೇಳ್ತಾನೆ, ಇದನ್ನೆಲ್ಲ ನಾವು ನೋಡಿದ್ದೇವೆ. ಎಷ್ಟೆಷ್ಟು ಚಿತ್ರ ವಿಚಿತ್ರವಾಗಿ ಕೇಳ್ತಾರೆ. ಅದು ಶ್ರೀಮನ್ನಾರಾಯಣನಿಗೆ ಗೊತ್ತಿಲ್ವಾ ಯಾವ ರೀತಿಯಾಗಿ ಅವರನ್ನು ಸಂಹಾರ ಮಾಡ್ಬೇಕಂತ. ಅದು ಹಯಗ್ರೀವನನ್ನ ನೋಡಿ ವೇದಗಳನ್ನ ಕತ್ಕೊಂಡೋಗಿ ಜ್ಞಾನವನ್ನ ಯಾವ ಯಾವ ರೀತಿಯಾದಂತಹ ಒಂದು ಫಲವನ್ನ ಕೇಳ್ತಾರೆ, ಆದ್ರೂ ಕೊಡ್ತಾರೆ. ಏಕೆಂದ್ರೆ ಅವ್ರೇನ್ ಬೇರೆ ಅಲ್ಲ ಅಲ್ವಾ? ಭಗವಂತನ ಸ್ಮರಣೆ ಮಾಡಿದ್ದಾರೆ ಅನ್ನೋದಕ್ಕಲ್ಲ, ಭಗವಂತನ ಸಂತಾನ, ಏನೋ ಅವ್ರವ್ರ ರೂಪಕ್ಕೆ ಅವ್ರವ್ರ ಬುದ್ಧಿಗೆ ತಕ್ಕನಾಗಿ ಬಂದಿದ್ದಾರೆ. ಆ ಟೈಮಲ್ಲಿ ವರ ಕೊಟ್ರು. ಇವನು ಶುಂಭ ನಿಶುಂಭ ಏನ್ ಮಾಡಿದ್ರು? ಯಾವ ದೇವತೆಗಳಿಂದ, ದಾನವರಿಂದ, ಅವರಿಂದ ಇವರಿಂದ ನಮಗೆ ಹಾನಿ ಆಗ್ಬಾರ್ದು, ಒಬ್ಬ ಸ್ತ್ರೀಯಿಂದ ಆಗ್ಬೇಕಂದ್ರೆ ಸ್ತ್ರೀ ಅಬಲೆ, ಬುದ್ಧಿಮಾಂದ್ಯ ಸ್ಥಿತಿ ಅವರಿಗೆ. ಇಡೀ ಜೀವಕೋಟಿ ಸಂಕುಲಕ್ಕೆ ಜನನಿ ಅವಳು, ಇಡೀ ಜೀವಕುಲ ಸಂಕುಲಕ್ಕೆ ಜನನಿ. ಇದು ಸೃಷ್ಟಿ ಇರುತ್ತೆ ಅಂದ್ರೆ ಅವಳ ಕಾರಣ. ಇಲ್ಲಿ ಇದೆ ಅಂದ್ರೆ, ಸೃಷ್ಟಿ ಇದೆ ಅಂದ್ರೆ ಅವಳು ಕಾರಣ. ಅವಳಿಗೆ ಪ್ರಾಬಲ್ಯ ಇಲ್ಲದೆ ಸೃಷ್ಟಿ ಮಾಡ್ತಾಳ. ಆದ್ರೆ ಅವನೇನ್ ಅನ್ಕೋತಾನೆ, ಸ್ತ್ರೀ ಅಬಲೆ, ಸ್ತ್ರೀ ಶಾರೀರಿಕ ಬಲ ಇಲ್ಲ ಅವಳಿಗೆ, ಅದರಿಂದಾಗಿ ಅವಳು ನಮ್ಮನ್ನು ಸೋಸ್ಲಿಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಬ್ರಹ್ಮದೇವನಲ್ಲಿ ಹೋಗ್ಬಿಟ್ಟು ಸ್ತ್ರೀಯಿಂದ ನಮ್ಗೆ ಮರಣ. ಅವನು ಬುದ್ಧಿವಂತ, ಅವನಿಗೆ ಗೊತ್ತಿರುತ್ತೆ ತಾಯಿಯನ್ನು ಎದುರ್ಸಕ್ಕಾಗಲ್ಲ ಅಂತ. ಆದ್ರೂ ಗಮನಿಸಿ ಸ್ವಲ್ಪ, ಯಾರಲ್ಲಿ ಶುಭತೆ ಇರುತ್ತೆ ಅವ್ರು ನೀವು ಹೊಡೆದ್ ಬಿಡ್ತೀನಿ ನೋಡು ಅಂತ ಹೇಳ್ಬಿಟ್ಟು ಹೊಡೆದ್ರು ಕೂಡ ಅವ್ರ ಹತ್ರ ಶುಭತೆ ಇರದೆ ಅಂಟ್ಕೊಳ್ಳೋದು. ಈಗ ಚಿನ್ನ ಅಂಟ್ಸ್ಕೊಂಡಿದ್ರು ಅನ್ಕೊಳ್ಳಿ, ಮಿಣ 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 ಕೈಗೆ, ಯಾರೋ ಕಳ್ಳ ಬರ್ತಾನೆ, ಅವ್ನು ಸರಿ ಇಲ್ಲ, ಅವ್ನು ಕಳ್ತನ ಮಾಡ್ಕೊಂಡು ಹಾಳಾಗ್ಬಿಟ್ಟಿದ್ದಾನೆ ಬುದ್ಧಿನಲ್ಲಿ ನಡೆನುಡಿನಲ್ಲಿ. ಏನ್ ಮಾಡ್ತಾನೆ, ಅವ್ರ ಚಿನ್ನ ಎಲ್ಲ ಕೈಗೆಲ್ಲ ಅಂಟ್ಸ್ಕೊಂಡಿರ್ತಾರೆ, ಸಕಾರಾತ್ಮಕ ಇರ್ತಾರೆ ಅನ್ಕೊಳ್ಳಿ, ಅಂಟ್ಸ್ಕೊಂಡಿರ್ತಾರಲ್ಲ, ಅದನ್ನ ಕದಿಯಕ್ಕಾಗೋದಿಲ್ಲ, ಇನ್ನ ಕೊಡಿ ಅಂತ ಕೇಳಿ ತಗೊಳಕ್ ಯೋಗ್ಯತೆ ಇರೋದಿಲ್ಲ. ಆ ಸಂದರ್ಭ ಕಳ್ಳ ಏನ್ ಮಾಡ್ತಾನೆ, ಬಾಯಿಗೆ ಬಂದಂಗ ಬೈದ್ ಬಿಡ್ತಾನೆ, ಹಂಗೆ ಹಿಂಗೆ. ಅವ್ರಿಗೂ ಕೋಪ ಬರುತ್ತಲ್ಲ, ಹೊಡೆದ್ ಬಿಡ್ತಾರೆ. ಹಾ, ನೀವ್ ಹೊಡೆದ್ರು ಸರಿ ಚಿನ್ನ ಸಿಕ್ತಲ್ಲ ಬಿಡು, ಸಿಕ್ಕೊಂಡು ಸಿಕ್ಲಿ ಅಂತ ತಗೊಂಡು ಹೋಯ್ತಾರೆ ಕಳ್ಳ ಇದ್ದವರು. ಹೀಗೆ ಸಕಾರಾತ್ಮಕ ಇರ್ತಕ್ಕಂಥವ್ರು ಏನ್ ಮಾಡ್ತಾರೆ, ಅವರು ಸ್ಪರ್ಶಿಸುವ ಕಾರಣ, ಆಶೀರ್ವಾದವನ್ನು ಮಾಡುವ ಕಾರಣ, ಸಂಹಾರ ಮಾಡುವ ಕಾರಣದಿಂದಾನು ಕೂಡ ಅವ್ರಿಗೆ ಉದ್ಧಾರ ಆಗ್ಬಿಡುತ್ತೆ. ಇದು ಇವನಿಗೆ ಗೊತ್ಬಿಟ್ಟಿದೆ, ಶುಂಭ ನಿಶುಂಭನಿಗೆ ಗೊತ್ತಿದೆ ಇದು. ಅದರಿಂದಾಗಿ ಇಲ್ಲಿ ಮೆರೆಯಕ್ ಸಾಧ್ಯ ಎಷ್ಟಾಗತ್ತೆ ಅಷ್ಟು ಮೆರಿಬಹುದು.
ಅಂದ್ರೆ ಜನಕ್ಕೆ, ಜೀವಕ್ಕೆ, ಪಶು ಪಕ್ಷಿ ಜೀವ ಜಂತುಗೆ ಎಲ್ಲ ತೊಂದರೆ ಕೊಡ್ಬೋದು. ನಾನು ಅಗಾಧವಾಗಿ ನನ್ನ ಮನಸ್ಸಿಗೆ ಬಂದಂತೆ ಸ್ವೇಚ್ಛಾಚಾರದಲ್ಲಿ ನಾನು ಬದುಕ್ಬೋದು. ರಾಕ್ಷಸ ಕುಲವನ್ನು ಸಂಘಟನೆ ಮಾಡ್ಕೋಬೇಕು, ಮಾಡ್ಕೋಬೋದು. ದೇವರನ್ನ ದೇವರ ದೈವಿಕಾಚರಣೆ ಮಾಡ್ತಾ ದೇವತೆಗಳನ್ನ ಎದುರಿಸ್ಬೇಕು, ನಾನು ಎದುರಿಸ್ಬೋದು. ನನಗೆ ಮನ ಬಂದಂತೆ ನೀತಿ ನಿಯಮಗಳ ಬಾಹಿರವಾಗಿ ನಾನು ಬದುಕಬಹುದು. ಆದ್ರೆ ಕೊನೆಗೆ ಸಂಹಾರ ಮಾಡ್ಲಿಕ್ಕೆ ಬ್ರಹ್ಮ ಬರೋದಿಲ್ಲ, ವಿಷ್ಣು ಬರೋದಿಲ್ಲ, ಆ ಶಿವಪ್ಪ ಬರೋದಿಲ್ಲ, ದೇವತೆಗಳಿಗೂ ಆಗೋದಿಲ್ಲ. ಕೊನೆಗೆ ಯಾರು ಬರೋರು? ಮೋಕ್ಷದಾಯಿನಿ ಆ ಕಾಳಿಮಾತೆ ಬರ್ತಾಳೆ. ಜಗದ ಜನನಿ ಮತ್ತು ಜಗಕ್ಕೆ ಮೋಕ್ಷ ಕೊಡುವವಳು ಆ ಕಾಳಿಮಾತೆ ಬರ್ತಾಳೆ. ಬಂದ್ರೆ ಅಂತೂ ಹಾಳಾಗಿದ್ದೀನಿ, ಅಂತೂ ಹಾಳಾಗಿದ್ದೀನಿ. ಅವಳು ಮುಟ್ಟಿದ್ರೆ ಸಾಕು, ಚಿನ್ನ ಹೇಗೆ ಕಳ್ಳನಿಗೆ ಸಿಕ್ತು ಆಗ ಅವಳು ನನ್ನನ್ನು ಸಂಹಾರ ಮಾಡೋದ್ರಿಂದ ನನಗೆ ಮುಕ್ತಿ ಸಿಕ್ಬಿಡುತ್ತೆ. ನನಗೆ ಯಾವುದೇ ದೈವಿಕ ನಿಯಮದಲ್ಲಿ ಬದುಕುವ ಅಗತ್ಯ ಇರೋದಿಲ್ಲ. ಯಾವುದೇ ನನ್ನನ್ನು ನಾನು ಸಕಾರಾತ್ಮಕವಾಗಿ ಇಟ್ಕೊಂಡೇ ನಡಿಬೇಕು ಅನ್ನೋ ಅಗತ್ಯ ಇರೋದಿಲ್ಲ. ನಾನು ಯಾರಿಗಾದ್ರು ಜೀವ ತೆಗೆದಿದ್ರು ಕೂಡ ನನಗದರಲ್ಲಿ ಎಕ್ಸೆಪ್ಷನ್ಸ್ ಇದೆ, ಅಪವಾದ ಇದೆ, ನನಗದು ಅಪ್ಲಿಕೇಬಲ್ ಆಗೋದಿಲ್ಲ. ಅದಕ್ಕೆ ಏನ್ ಮಾಡ್ದೆ, ಎಂತ ಆಯ್ಕೆ ಮಾಡ್ಕೊಂಡ. ಆದರೆ ಅವನಿಗೆ ಅಂಥದ್ದು ಸಿಗ್ಬೇಕು ಅಂದ್ರೆ ಅವನೇನ್ ಮಾಡ್ತಾನೆ ಹೇಳಿ? ಬ್ರಹ್ಮದೇವನನ್ನ ಕುರಿತು ತಪಸ್ಸು ಮಾಡ್ತಾನೆ. ಆ ಭಗವಂತೇನ್ ಹಾಗೆ ಕೊಡೋದಿಲ್ಲ ಯಾರಿಗೂನು. ಏನ್ ಮಾಡ್ತಾನೆ? ಶಕ್ತಿ ಅನ್ನೋ ರೂಪಕ್ಕಾದ್ರೂ ಸರಿಯೇ, ಅಥವಾ ಸಾವು ಎಂಬತಕ್ಕಂಥದ್ದನ್ನ ಗೆಲ್ಲೋದಕ್ಕಾದ್ರೂ ಸರಿಯೇ, ಅದಕ್ಕೇನ್ ಮಾಡ್ತಾನೆ? ತನ್ನ ಅಮೂಲ್ಯವಾದಂತ ಆಯಸ್ಸಿನ ಸಮಯವನ್ನ ಭಗವಂತನ ಸ್ಮರಣೆ ಮಾಡ್ತಾನೆ ಆ ಮುಕ್ ಮುಕ್ತಿಗೋಸ್ಕರ. ದೂರದೃಷ್ಟಿ. ಯಾವಾಗ ಬ್ರಹ್ಮದೇವನನ್ನ ಓಂ ಬ್ರಹ್ಮಣೇ ನಮಃ, ಓಂ ಬ್ರಹ್ಮಣೇ ನಮಃ, ಓಂ ಬ್ರಹ್ಮಣೇ ನಮಃ ಅಂತ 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 ಕರಿತಾ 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 ಅವನು ಮೋಕ್ಷಕ್ಕೆ ಪಾತ್ರನಾಗ್ತಾನೆ. ಯಾರು? ಶುಂಭ ನಿಶುಂಭರು ಭಗವಂತನ ಸ್ಮರಣೆ ಮಾಡ್ತಾರೆ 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 ಮಾಡ್ತಾರೆ. ಪಾಪಕೃತ್ಯಗಳೆಲ್ಲ ಕೂಡ ತೊಳಿಬೇಕು, ಅಷ್ಟು ಸ್ಮರಣೆ ಮಾಡ್ತಾರೆ. ಆಮೇಲೆ ಕಾಣಿಸ್ಕೊಳ್ಳೋದು ಅಷ್ಟು ಸುಲಭವಾಗಿ ಬ್ರಹ್ಮದೇವ ಬಂದು ತತಸ್ ತತಸ್ ತಗೊಳ್ ತಗೊಳ್ಳಿ ಅಂತ ಕೊಡೋದಿಲ್ಲ ಯಾರಿಗೂ. ಅವ್ರಿಗೆ ಬಂದಂತ ಪರೀಕ್ಷೆಗಳೆಲ್ಲವನ್ನು ಎದುರಿಸ್ತಾರೆ, ಅಷ್ಟು ಕಷ್ಟಕಾರ್ಪಣ್ಯದಿಂದನೂ ಕೂಡ ಕಾರ್ಯ ಮಾಡ್ತಾರೆ. ನಂತರದಲ್ಲಿ ಏನ್ ಮಾಡ್ತಾರೆ? ಯಾವಾಗ ಓಂ ಬ್ರಹ್ಮಣೇ ನಮಃ, ಓಂ ಬ್ರಹ್ಮಣೇ ನಮಃ, ಓಂ ಬ್ರಹ್ಮಣೇ ನಮಃ, ಓಂ ಬ್ರಹ್ಮದೇವಾಯ ನಮಃ ಅಂದು ಒಂದು ಒಂದೊಂದು ಯಾರಿಗೆ ಯಾರನ್ನು ಸಾಯಿಸಿದ್ರು, ಯಾರಿಗೆ ಹಾನಿ ಮಾಡಿದ್ರು, ಯಾರಿಗೆ ತೊಂದರೆ ಕೊಟ್ಟಿದ್ರು, ಯಾವ ಜೀವಜಂತುಕ್ಕೆ ನಷ್ಟ ಉಂಟು ಮಾಡಿದ್ರು, ಅವರೆಲ್ಲರನ್ನು ಮೊದಲೇ ಉದ್ಧಾರ ಮಾಡ್ತಾರೆ. ಏನ್ ಮಾಡಿದ್ರು ಅವರು? ಮೊದ್ಲೇ ಉದ್ಧಾರ ಮಾಡ್ಬಿಟ್ರು. ಭಗವಂತನ ಸ್ಮರಣೆ ಮಾಡಿದ್ರು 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 ಮಾಡಿದ್ರು. ಭಗವಂತ ಬರ್ಲಿಲ್ಲ, ಅವನಿಗೆ ಅಡಚಣೆ ಮಾಡೋದಕ್ಕೆ ಬಂದ್ರು, ಅವ್ರು ಬಂದ್ರು, ಆ ದೇವತೆಗಳು ಬಂದ್ರು, ಈ ದೇವತೆಗಳು ಬಂದ್ರು. ಅಡಚಣೆಯನ್ನು ಸಹಿಸ್ಕೊಂಡು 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 ನಾನು ಸಾಯ್ತಂತ ಇಲ್ಲೇ ಉಳ್ಕೋಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡು ಏನ್ ಮಾಡ್ತಾನೆ? ಭಗವಂತ ಸ್ಮರಣೆ ಮಾಡ್ಬಿಡ್ತಾನೆ.
ಅವನ್ ಸ್ಮರಣೆ ಮಾಡ್ದಂತೆ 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 ಅವ್ನು ಯಾರ್ಯಾರಿಗೆ ಏನೇನು ಹಾನಿ ಮಾಡಿದ್ದ, ಯಾರ್ಯಾರ ಮೂಲಕ ಹಾನಿ ಮಾಡಿದ್ದ, ಅದೆಲ್ಲ ಕೂಡ ಅವ್ರಿಗೆ ಉದ್ಧಾರ ಆಗಂಗ ಆಗಂಗ್ ದಾರಿ ಆಯ್ತು. ಅವನು ಅವರೆಲ್ಲ ಅಲ್ಲಿಂದ ಉದ್ಧಾರ ಆಗಿ ಹೋದ್ರು. ಈಗ ಇವನು ಉಳ್ದಿರೋದೇ ಒಂದು. ಇವನು ಯಾವ ಉದ್ದೇಶಕ್ಕೆ ಮಾಡಿದ? ಮೋಕ್ಷಕ್ಕಾಗಿ, ಮುಕ್ತಿಗಾಗಿ, ಇಲ್ಲಿಂದ ತಪ್ಪಿಸ್ಕೊಬಿಡೋಣ ಅಂತ. ನಂತರದಲ್ಲಿ ಒಂದು ತಾಯಿಗೊಂದು ಬೈತಾನ್ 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 ಹಾಗೆ ಬೈತಾನೆ. ದೇವತೆಗಳನ್ನು ನಿಂದಿಸ್ತಾನೆ, ಶಿವಪ್ಪನನ್ನು ನಿಂದಿಸ್ತಾನೆ, ಶ್ರೀಮನ್ ನಾರಾಯಣನನ್ನು ನಿಂದಿಸ್ತಾನೆ, ಬ್ರಹ್ಮದೇವನನ್ನು ನಿಂದಿಸ್ ದೇವತೆಗಳು ಅವರು ನನಗೆ ಯಾವ ಲೆಕ್ಕಕ್ಕೂ ಇಲ್ಲ ಅನ್ನುವ ರೀತಿಯಾಗಿ ಅವಹೇಳನೆಯನ್ನ ಮಾಡ್ತಾನೆ. ಏಕೆ ಮೊದಲೇ ತಪಸ್ಸಲ್ಲಿ ತಗೋಬಿಟ್ಟಿರ್ತಾನೆ ವರಾನ. ನನಗೆ ಸ್ತ್ರೀಯಿಂದಾನೇ ನನಗೆ ಬ ಮರಣ ಅಂತಕ್ಕಂಥದ್ದು ಏನಾರು ಬಂದ್ರೆ ನನಗೆ ಸ್ತ್ರೀಯಿಂದಾನೇ ಬರಬೇಕು, ಅವಳು ಅಬಲೆ ಅಂತ ಹೇಳ್ಬಿಡ್ತಾನೆ ಬ್ರಹ್ಮದೇವನಿಗೆ. ಅವಳು ಅಬಲೆ, ಹಾಗಾಗಿ ಬಂದ್ರೆ ಸ್ತ್ರೀಯಿಂದಾನೇ ಬರ್ಬೇಕು, ಅದಕ್ಕೆ ಸ್ವಲ್ಪ ತಾಯಿನೇ ಬರ್ಬೇಕು ಅನ್ನೋದಕ್ಕೆ ಒಂದ್ ಸ್ವಲ್ಪ ಟ್ರಿಕ್ಸ್ ಇರ್ತಾನೆ. ಯಾಕೆಂದ್ರೆ ಸ್ತ್ರೀ ಅಂದ್ರೆ ಬೇರೆ ಯಾರ ಅವ್ನ ಹೆಂಡ್ತಿನಾಗಿರ್ಬೋದು, ಅವ್ರು ಅವ್ರ ಆಸ್ಥಾನದಲ್ಲಿ ಇರ್ತಕ್ಕಂಥವ್ರು ಯಾರೇ ಆಗಿರ್ಬೋದು, ಸ್ತ್ರೀ ಅಂದ್ರೆ ಯಾರಿಂದ ಹತ್ಯೆ ಆಗ್ಬಿಡುತ್ತೆ. ಅದಕ್ಕೆ ತಾಯಿನೇ ಬರ್ಬೇಕು ಅನ್ನೋದಕ್ಕೆ ಒಂದು ಟ್ರಿಕ್ಸ್ ಇಟ್ಕೊಬಿಟ್ಟಿರ್ತಾನೆ, ಅಲ್ಲಿ ಕೇಳ್ತಾನೆ ಆ ಸಂದರ್ಭದಲ್ಲಿ. ಹಾಗೆ ಹಾಗಾಗಿ ಅಂತಹ ಸಂದರ್ಭದಲ್ಲಿ ತಾಯಿಯ ವಿರೋಧವನ್ನ ಕಟ್ಕೊಂಡು ಆ ಸಂದರ್ಭದಲ್ಲಿ ತಾಯಿ ಬಂದಾಗ ಏನ್ ಮಾಡ್ತಾರೆ, ಅವ್ರ ಮನಸ್ಥಿತಿ ಹೇಗಿರುತ್ತೆ? ಹಬ್ಬ ಬಿಡು, ಹೇಗೋ ಬಂದೆ, ರಾಕ್ಷಸಿ ಜನ್ಮ ಆಯ್ತು, ಮನ್ಸಿಗೆ ಬಂದಂಗೆ ಕಾರ್ಯ ಆಯ್ತು, ನಾನು ಯಾರಿಗೆ ತೊಂದರೆ ಕೊಟ್ಟಿದ್ದೆ ಅವ್ರಿಗೆ ಮೋಕ್ಷ ಆಯ್ತು, ಮತ್ತೆ ಯಾರ್ಯಾರು ನನ್ನ ಜೊತೆಗಿದ್ದಾರೆ ಅವರಿಗೂ ದೈವದ ದರ್ಶನ ಆಯ್ತು, ಅವರೆಲ್ಲ ಮೋಕ್ಷನ ಪಡಿತಾರೆ ಸತ್ತೋದ್ರು ಯುದ್ಧದಲ್ಲಿ. ತಾಯಿ ದರ್ಶನ ಆಗತ್ತಲ್ಲ, ತಾಯಿ ಕೈಯಿಂದಾನೇ ಹತರಾಗ್ತಾರಲ್ವಾ, ತಾಯಿ ಆಯುಧದಿಂದ ಹತರಾಗ್ತಾರಲ್ಲ, ಅವ್ರಿಗೂ ಮೋಕ್ಷ ಸಿಗುತ್ತೆ. ಅಬ್ಬಾ, ಇಷ್ಟೊಂದೆಲ್ಲ ನಾವು ತೊಂದರೆ ಕೊಟ್ಕೊಂಡಿದ್ಕೆ, ಇಷ್ಟೊಂದೆಲ್ಲ ತೊಂದರೆ ಮಾಡಿ ಮತ್ತೆ ಈ ರೀತಿಯಾಗಿ ಕಾರ್ಯವನ್ನು ಮಾಡಿದ್ದು, ಅದು ತಾಯಿಯನ್ನೇ ಬರುವಂತ ಮಾಡಿದ್ದಕ್ಕೆ ನಮ್ಗೆಲ್ಲ ಒಳ್ಳೇದೇ ಆಯ್ತು ಅನ್ನೋ ಮನ್ಸಲ್ಲಿ ಓಹೋಹೋ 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 ಅಂತ ಒಂದು ಯುದ್ಧ ಮಾಡ್ತಾನೆ. ನೀನ್ ಎಷ್ಟು ರವಳು, ನಾ ಈಗೋ ನಾನು ಈ ಅಸ್ತ್ರವನ್ನು ಬಿಡ್ತೇನೆ ಆ ಅಸ್ತ್ರವನ್ನು ಬಿಡ್ತೇನೆ ಅಂತೇಳಿ ಮನ್ಸಲ್ಲಿ ನಗಾಡ್ಕೊಂಡು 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 ಅವ್ನಿಗೆ ಏನ್ ಗೊತ್ತಿರ್ತದೆ ಎಲ್ಲ ಕೂಡ ಆ ಪ್ರಯೋಗ ಮಾಡ್ತಾನೆ. ತಾಯಿ ಕೂಡ ಅಷ್ಟೇ ಮನ್ಸಲ್ಲಿ ನಗಾಡ್ಕೊಂಡು ನಗಾಡ್ಕೊಂಡು ಹೊರಗೆ ಸಂಹಾರ ಮಾಡತ್ತಾರ ಒಂದಲ್ಲ ಒಂದ ಅಂತ. ನೋಡಿ ಎಲ್ಲಿದೆ ಕುಟಿಲತೆ ಅಂತ, ಹೇಗಿದೆ ಅಂತ, ಹೇಗೆ ಹೇಗಿರ್ತಾರೆ. ಹಾಗಾಗಿ ಜಗತ್ತಲ್ಲಿ ಯಾವುದು ಕಾಣಿಸುತ್ತೆ ಅದು ಸತ್ಯ ಇರೋದಿಲ್ಲ, ಯಾವುದು ಕಾಣಿಸುತ್ತಲ್ಲ ಸತ್ಯ ಇರೋದಿಲ್ಲ, ಯಾವುದು ಕಣ್ಣಿಗೆ ಕಾಣುತ್ತೆ ಅದನ್ನ ನಂಬಬಾರದು, ಅದ್ರ ಹಿಂದೆ ಬೇರೆ ಘಟನೆ ಇರುತ್ತೆ, ಅದ್ರ ಕಾರಣ ಇರುತ್ತೆ. ಪ್ರತ್ಯಕ್ಷ ನೋಡಿದರೂ ಪರೋಕ್ಷವಾಗಿ ಪರೀಕ್ಷಿಸಬೇಕು. ಪ್ರತ್ಯಕ್ಷವೇ ಇದ್ದಂತಹ ಪಕ್ಷದಲ್ಲಿ ಅದನ್ನ ಇನ್ನೂ ಕೂಡ ಪರೀಕ್ಷಿಸಬೇಕು. ಅದನ್ನ ಇಲ್ಲಿ ಉದ್ದೇಶ ಏನಿದೆ ನೋಡಿ ಅವ್ರದ್ದು, ಅವ್ರು ಸಂಹಾರ ಆದ ತಕ್ಷಣ ಮೋಕ್ಷ ಪ್ರಾಪ್ತಿ ಮಾಡ್ಕೊಬಿಡ್ತಾರೆ ಅವರು. ತಾಯಿ ಕೈಯಿಂದ ಹತರಾಗ್ತಾರಲ್ವಾ, ಮೋಕ್ಷಕ್ಕೆ ಪ್ರ ಇದಾಗ್ತಾರೆ. ಜೊತೆಗೆ ನೋಡಿ, ಈಗ್ಲೂ ಕೂಡ ನಾವು ಕಥೆ ಎಲ್ಲಾನು ಓದ್ತೇವೆ, ಆದ್ರೆ ಯಾರು ಹೇಳೋದೇ ಇಲ್ಲ ಇದ್ರ ಅವರ ಕುಟಿಲತೆ ಹೇಗಿತ್ತು, ಅವರ ಸ್ವಾರ್ಥ ಹೇಗಿತ್ತು ಅಂತ ಯಾರು ಹೇಳೋದೇ ಇಲ್ಲ. ರಾಕ್ಷಸರಿದ್ರು, ಹೀಗಿದ್ರು, ದಾಳಿ ಮಾಡಿದ್ರು, ಹೀಗಾಯ್ತು ಹಾಗಾಯ್ತು ಅಂತಾನೆ ಹೇಳ್ತಕ್ಕಂಥದ್ದು. ರಾಕ್ಷಸಿ ಕೃತ್ಯವನ್ನು ಮಾಡಿದ್ರೆ ನಷ್ಟವಂತಾರೆ, ಆದ್ರೆ ಅಲ್ಲಿ ಕೂಡ ಅವರ ಆ ತನ್ನ ಸ್ವಾರ್ಥ ಎಂಬತಕ್ಕಂಥದ್ದೇನಿತ್ತು ಅದನ್ನ ನೋಡಿ, ತಾಯಿಯಿಂದ ಹತರಾಗ್ಲಿಕ್ಕೆ ತಾಯಿಗೆ ಬೈದು ಎಲ್ರಿಗೂ ತೊಂದರೆ ಕೊಟ್ಟು, ಯಾರು ಸಾಮಾನ್ಯರು ಕೂಡ ಸಂಹಾರ ಮಾಡದಂತೆ ಮಾಡ್ಕೊಂಡು, ಪ್ರೊಟೆಕ್ಟ್ ಮಾಡ್ಕೊಂಡು, ಎಷ್ಟೆಷ್ಟು ದುಷ್ಟ ಕಾರ್ಯ ಮಾಡ್ಲಿಕ್ಕೆ ಅಷ್ಟು ಮಾಡ್ಕೊಂಡು, ಅಷ್ಟು ದೈವಿಕ ಕಾರ್ಯಗಳನ್ನು ಕೂಡ, ಅಷ್ಟು ತಪಸ್ಸು ಅದು ಇದು ಅಂತೆಲ್ಲ ಮಾಡ್ಕೊಂಡು, ಆ ಎಲ್ಲಾ ದೇವತೆಗಳನ್ನು ಅವ್ರಿಗೆ ಹಾನಿ ಮಾಡ್ದಂಗೆ ಬಂಧಿಸಿ ನಿರ್ಬಂಧಿಸಿ, ಆ ಬ್ರಹ್ಮ ವಿಷ್ಣು ಮಹೇಶ್ವರರು ಕೂಡ ಅವರು ತೊಂದರೆ ಮಾಡದ ರೀತಿಯಾಗಿ ಬಂಧಿಸಿ ನಿರ್ಬಂಧಿಸಿ, ಯಾವ್ಯಾವ ಜನ್ಮದಲ್ಲಿ ಎಲ್ಲೆಲ್ಲಿ ಏನೇನ್ ತಿಳ್ಕೊಂಡು ಬಂದಿದ್ರು ಗೊತ್ತಿಲ್ಲ. ಕೊನೆಗೆ ಅದು ಸ್ತ್ರೀ, ಯಾರು ಜಗನ್ಮಾತೆ ಕೈಯಿಂದಾನೇ ನಾವು ಹತ್ರ ಆಗ್ಬೇಕು, ಆದ್ರೆ ಒಬ್ಬ ಸ್ತ್ರೀಯಿಂದಾನೇ ಆಗ್ಬೇಕಂತ. ಏಕೆಂದ್ರೆ ಸಾಮಾನ್ಯ ಸ್ತ್ರೀ ಬಂದ್ರೆ ಸೋಲ್ಸಕ್ಕಾಗೋದಿಲ್ಲ. ಅವನ ಹತ್ರ ಇದ್ದು ಬೇಕಾದಷ್ಟು ಎಲ್ಲಾ ದೇವತೆಗಳ ಅಸ್ತ್ರ ಇಟ್ಕೊಂಡಿದ್ದ, ಆಗ್ನೇಯಾಸ್ತ್ರ, ವಾಯುವ್ಯಾಸ್ತ್ರ, ನಾಗಪಾಶ, ಆ ಇತ್ಯಾದಿ ಎಷ್ಟೆಷ್ಟು ಅಸ್ತ್ರಗಳೆಲ್ಲವನ್ನು ಕೂಡ ಇಟ್ಕೊಂಡಿದ್ರು, ವರುಣಾಸ್ತ್ರ, ವಾಯುವ್ಯಾಸ್ತ್ರ, ಹೀಗೆ ಬೇಕಾದಷ್ಟು ಅಸ್ತ್ರಗಳೆಲ್ಲವನ್ನು ಕೂಡ ಇಟ್ಕೊಂಡಿದ್ದ. ಹಾಗಾಗಿ ಸಾಮಾನ್ಯ ಸ್ತ್ರೀಯರು ಅವನಿಗೆ ಹಾನಿ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಇಂಥ ಸಂದರ್ಭದಲ್ಲಿ ಅವನಿಗೆ ಹಾನಿ ಮಾಡೋರು, ಅವನ ಜೀವಕ್ಕೆ ಹಾನಿ ಮಾಡ್ತಾ, ಅವನನ್ನು ಸೋಲ್ಸಿ ಹಾನಿ ಮಾಡೋರು ತಾಯಿನೇ ಆಗ್ಬೇಕಾಗಿತ್ತು. ಆ ಕಾರಣಕ್ಕೆ ಉಪಾಯವನ್ನು ಮಾಡ್ತಾನೆ. ನನಗೆ ಜಗನ್ಮಾತೆಯಿಂದಾನೇ ಮರಣ ಸಿಕ್ಬಿಡುತ್ತೆ, ಆ ನಾನ್ ಇಲ್ಲಿಂದ ಹೋಗ್ತೀನಿ. ಒಳೊಳಗಡೆನೆ ನಗ್ತಾನೆ, ಖುಷಿ ಪಡ್ತಾನೆ, ಸಂತೋಷ ಪಡ್ತಾನೆ, ಅಶ್ರು ಅಂದ್ರೆ ಕಣ್ಣೀರನ್ನ ಹಾಕ್ತಾನೆ. ಅವನ್ ತಮ್ಮ ಸತ್ತು, ಓ ನಾನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ, ನೀನು ನನ್ನ ಎಲ್ಲವನ್ನೂ ಕಿತ್ತುಕೊಂಡೆ, ನನ್ನ ತಮ್ಮನನ್ನ ಕಿತ್ಕೊಂಡೆ, ಅದಕ್ಕೆ ನೀನ್ ನನ್ನ ಎಲ್ಲವನ್ನೂ ಕಿತ್ತುಕೊಂಡೆ, ನಾನ್ ನಿನ್ನನ್ನು ಬಿಡೋದಿಲ್ಲ ಅಂತ ಹೋಯ್ತಾನೆ. ಕೊನೆಗೆ ನಷ್ಟ ಆಗ್ಲಿಕ್ಕೆ. ಹಾ ಹೇಗಿದೆ ಕೃತ್ಯ ಕಾರ್ಯ ಅಂತ ಹೇಳಿ ನೋಡಿ, ಅದೊಂದು ಕೃತ್ಯವೂ ಹೌದು, ಕಾರ್ಯವೂ ಹೌದು, ಒಂದು ಉಪಾಯವೂ ಹೌದು. ಆ ಸಂದರ್ಭದಲ್ಲಿ ಜಗನ್ಮಾತೆ ಅವನನ್ನು ಸಂಹಾರ ಮಾಡ್ತಾಳೆ. ಇಲ್ಲೇನ್ ಮಾಡ್ತಾ, ಅವನಿಗೆ ಮುಕ್ತಿ ಸಿಕ್ತು. ತಾಯಿಯ ಸ್ಪರ್ಶೇನ ಮೋಕ್ಷಂ ಪ್ರಾಪ್ತ. ಆಯ್ದದ ಮುಖೇನಾದ್ರೂ ಸರಿಯೇ ಅವನು ಮೋಕ್ಷ ಪಡ್ಕೊಂಡು ಹೋದ. ಅವನು ಬೇರೆಯವರೆಲ್ಲ ಕೂಡ ಹೋದ್ರು. ಹೀಗೆ ಅವ್ರ ಮನಸ್ಥಿತಿಯನ್ನ ನೋಡಿದ್ರೆ, ಅದಕ್ಕೆ ನೀವು ಸ್ವಲ್ಪ ಗಮನಿಸಿ, ಯಾರು ಎದುರಿಗೆ ಕಾಣ್ತಾ ಇರ್ತಾರೆ ಹಂಗೆ ಇರೋದಿಲ್ಲ. ಆ ಹಿಂದ್ಗಡೆ ಅವ್ರ ಉದ್ಧಾರಕ್ಕೂ ಕೂಡ ಕಾರ್ಯ ಮಾಡ್ತಾ ಇರ್ತಾರೆ. ಎಷ್ಟು ಜನ ಇರ್ತಾರೆ ನರಸಂಹಾರ ಮಾಡ್ತಾರೆ, ಅಂದ್ರೆ ಮನುಷ್ಯನನ್ನ ಜೀವಕ್ಕೆ ಹಾನಿ ಮಾಡುವಂತ ಕಾರ್ಯ ಮಾಡ್ಬಿಡ್ತಾರೆ. ಅದಕ್ಕಿಂತನೂ ಮಿಗಿಲಾಗಿ ಜನಗಳು ಉದ್ಧಾರ ಆಗ್ತಕ್ಕಂಥ ಕಾರ್ಯವನ್ನು ಮಾಡ್ಬಿಡ್ತಾರೆ. ಇದನ್ನ ನಾವು ರಾಜಕೀಯ ವರ್ಗದಲ್ಲಿ ನೋಡ್ತೇವೆ ಜಾಸ್ತಿ. ಹತ್ತು ಜನಕ್ಕೆ ನೂರು ಜನಕ್ಕೆ ಹಾನಿ ಮಾಡಿದ್ರೆ ಲಕ್ಷ ಜನ ಉದ್ಧಾರ ಮಾಡುವಂತ ಕಾರ್ಯ ಮಾಡ್ಬಿಡ್ತಾರೆ, ತಪ್ಪಿಸ್ಕೊಬಿಡ್ತಾರೆ.
ಹಾಗಾಗಿ ಈ ಒಂದು ಜಗತ್ತಿನ ಕಾರ್ಯ, ಕರ್ಮ, ಆ ಕರ್ಮಫಲ ಮತ್ತು ಅವರಲ್ಲಿರುವ ಉದ್ದೇಶ ಯಾವ ಜೀವಗಳು ಸಾಮಾನ್ಯವಾದವಲ್ಲ. ಅದು ಆಗಿನ ಕಾಲಕ್ಕೂ ಕೂಡ ಪ್ರಸ್ತುತ ಇತ್ತು, ಈಗಿನ ಕಾಲಕ್ಕೂ ಕೂಡ ಪ್ರಸ್ತುತ ಇದೆ. ಹಾಗಾಗಿ ಯಾರನ್ನು ಕೂಡ ನಾವು ಇದೇ ರೀತಿಯಾಗಿ ಅಂತ ಅಳತೆಗೋಲಲ್ಲಿ ಅಳಿಲಿಕ್ಕೆ ಆಗೋದಿಲ್ಲ. ಹೀಗೆ ಶುಂಭ ನಿಶುಂಭರ ಆ ಸಮಯದ ಮನಸ್ಥಿತಿಯನ್ನ ನಾವು ನೋಡಬಹುದು. ಅದು ಈಗಿನ ಕಾಲದಲ್ಲೂ ಇರುತ್ತೆ. ಅದಕ್ಕೆ ಎಷ್ಟು ಜನ ಧ್ಯಾನ, ತಪಸ್ಸು, ಭಕ್ತಿ ಆಚರಣೆ ಮಾಡ್ತಾರೆ, ಒಳ್ಳೆಯವರು ಇರ್ತಾರೆ, ಅವ್ರ ಹಿಂದ್ಗಡೆನೆ ಬಿದ್ಬಿಟ್ಟಿರ್ತಾವ್ ಕೆಟ್ಟದ್ದವು. ಯಾರು ಕೆಟ್ಟಾಗ ಹಾಳಾಗೋಗಿರ್ತಾರೆ ಅವ್ರವ್ರ ಹಿಂದ್ಗಡೆನೆ ಬಿದ್ಬಿಟ್ಟಿರ್ತಾರ. ಹೇಗಾದ್ರೂ ಸರಿ ನಾವ್ ಇಲ್ಲಿಂದ ಇಲ್ಲಿಂದ ಹೇಗೋ ನಮ್ಗೆ ನಾವ್ ಇಲ್ಲಿವರೆಗೂ ಹಾನಿ ಮಾಡ್ಕೊಂಡೇ ಬಂದಿದ್ದೀವಿ, ನಮ್ಗೆ ಒಳ್ಳೇದಾಗ್ಬಿಡುತ್ತೆ ಹೆಂಗಾದ್ರೂ ಸರಿ, ಹೇಗಾದ್ರೂ ಸರಿ ಒಂದು ನಿತ್ಯ ಪ್ರಯತ್ನ ಮಾಡ್ತ, ನಿತ್ಯ ಕುಟಿಲತೆ ಮಾಡ್ತ, ನಿತ್ಯ ಮೋಸ ಮಾಡ್ತ, ನಿತ್ಯ ವಂಚನೆ ಕಾರ್ಯಗಳನ್ನ ಮಾಡ್ತಾ. ಯಾಕೆ ತಪ್ಪು ಮಾಡ್ಕೊಬಿಟ್ಟಿರ್ತಾವಲ್ವಾ, ಹಾನಿಗೆ ಆಗಿರುತ್ತಲ್ಲ. ಹಾಗಾಗಿ ಆ ಹಾನಿಯಿಂದ ತಪ್ಪಿಸ್ಕೊಂಡು ಸುಲಭ ಮಾರ್ಗದಲ್ಲಿ ಮೋಕ್ಷ ಪಡೆಯಲು ಹೀಗೆಲ್ಲ ಇರ್ತವೆ. ಈಗಿನ ಕಾಲಕ್ಕೂ ಕೂಡ ಪ್ರಸ್ತುತ ಇದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಯಾರಿಗಾರು ಆತ್ಮಗಳ ಸಮಸ್ಯೆ ಅಂತ ಪಕ್ಷಿ, ತಂತ್ರ ಮಂತ್ರ ಮಾಡುವಂತಹ ತಮ್ಮ ಸಮಸ್ಯೆ ಅಂತ ಪಕ್ಷಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತಗಳು ಮಾಯ್ಕೆಗೆ ಇಟ್ಕೊಳ್ಳೋದು, ಮನೆಯಲ್ಲಿ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಮನೆಯಲ್ಲಿ, ಅಂಗಡಿ ಒಳಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕಬಹುದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಕೂದಲು ಉದುರೋಗಿದ್ರು ಕೂಡ ಅದು ಕೂದಲು ಬೆಳೀತಕ್ಕಂಥದ್ದು, ಹುಟ್ಟತಕ್ಕಂಥದ್ದಾಗುತ್ತೆ, ಅನುಕೂಲ ಇದೆ, ಅದ್ರ ಪ್ರಯೋಜನ ಪಡೆಯಬಹುದು. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ ಅಗಸ್ಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡುವುದು, ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ನೀವು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ವಿಡಿಯೋಗಳನ್ನ, ಹೊಸ ಹೊಸ ವಿಷಯಗಳನ್ನ ತಕ್ಷಣದಲ್ಲಿ ನೋಡಿ ಜ್ಞಾನವನ್ನ ಪಡೆಯಬಹುದು ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.